ರಾಜ್ಯದಲ್ಲಿ siddaramaiah ಇರುವುದಕ್ಕೆ ನಾಲಾಯಕ್ ಎಂದು ಕೋಲಾರದ ಸಂಸದ ಎಸ್ ಮುನಿಸ್ವಾಮಿ ಹೇಳಿದ್ದಾರೆ. ಇಂದು ಸಿಎಂ siddaramaiah ರ ರಾಜ್ಯ ಬಜೆಟ್ ಕುರಿತು ಕೋಲಾರದಲ್ಲಿ ಪ್ರತಿಕ್ರಿಯಿಸಿದ ಸಂಸದ ಎಸ್ ಮುನಿಸ್ವಾಮಿ, ರಾಜ್ಯದಲ್ಲಿ siddaramaiah ಇರುವುದಕ್ಕೆ ನಾಲಾಯಕ್, ಕೂಡಲೇ siddaramaiah ಅವರು ರಾಜೀನಾಮೆ ನೀಡಬೇಕು. ರಾಜ್ಯದ ಅಭಿವೃದ್ಧಿಗೆ ಹಣ ನೀಡದೆ ಬರೀ ಕಮ್ಯುನಿಟಿಗಳಿಗೆ ಹಣ ನೀಡುತ್ತಿದ್ದಾರೆ. ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಹಣ ನೀಡಿ ಪಾಕಿಸ್ತಾನದ ಏಜೆಂಟರಂತೆ ನಡೆದುಕೊಳ್ಳುತ್ತಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ರೈತರಿಗೆ ಕೊಡಲು ಹಣ ಇಲ್ಲ, ಆದರೆ ಮಸೀದಿ, ವಕ್ಫ್ ಬೋರ್ಡ್, ಚರ್ಚ್ಗಳಿಗೆ ನೀಡಲು ಹಣ ಇದೆ. ಹೀಗಾಗಿ ರಾಜ್ಯದಲ್ಲಿ siddaramaiah ಇರೋದಕ್ಕೆ ನಾಲಾಯಕ್ಕು. ಜಾತಿ ಮತ್ತು ಧರ್ಮಗಳ ಮಧ್ಯೆ ವಿಷ ಬೀಜ ಬಿತ್ತಿ ಬಜೆಟ್ ಮಂಡಿಸಿದ್ದಾರೆ. ನರೇಂದ್ರ ಮೋದಿ ಅವರನ್ನ ಟೀಕಿಸಿರುವ siddaramaiah ಕ್ಷಮೆ ಕೇಳಬೇಕು. ದೇವಸ್ಥಾನದ ಹುಂಡಿ ಹಣದಿಂದ ಅವರ ಪಾರ್ಟಿಯ ಮುಖಂಡರಿಗೆ ಐಷಾರಾಮಿ ಸೌಲಭ್ಯಗಳನ್ನು ನೀಡಲು ಮುಂದಾಗಿದ್ದಾರೆ. ಜನ ವಿರೋಧಿ, ರೈತ ವಿರೋಧಿ, ಬಡವರ ವಿರೋಧಿ siddaramaiah ರಾಜ್ಯದ ಖಜಾನೆಯನ್ನು ಖಾಲಿ ಮಾಡಿ ಮೋಸ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬಜೆಟ್ ಅಲ್ಲಿ ಹಣ ಕೊಡದೆ ಬರೀ ಕಮ್ಯುನಿಟಿಗಳ ಕಮ್ಯುನಿಟಿಗಳಿಗೆ ಮಾತ್ರ ಹಣ ಕೊಡೋದು, ಅಲ್ಪಸಂಖ್ಯಾತರು ಮತ್ತೆ ಕ್ರಿಶ್ಚಿಯನ್ಸು ಅನ್ನೋ ಲೆಕ್ಕಾಚಾರದಲ್ಲಿ ಇದ್ ಮಾಡಿ ಅವರು ಕೊಟ್ಟಿದ್ದಂತ ಗ್ಯಾರಂಟಿಗಳಿಗೆ ಮಾತ್ರ ಹಣ ನಾವು ಮೀಸಲಿಡ್ತಾ ಇದ್ದೀರಿ. ಮತ್ತೆ ಏನು ಮುಜರಾಯಿ ಇಲಾಖೆ ಇತ್ತು ಅದನ್ನ ಪ್ರಾಧಿಕಾರ ಅಂತ ಮಾಡಿ ದೇವಸ್ಥಾನಕ್ಕೆ ಬರ್ತಕ್ಕಂಥ ಹುಂಡಿ ಹಣದಲ್ಲಿ ಬರ್ತಕ್ಕಂಥ ಹಣ ಏನಿದೆ ಆ ಹಣನ ಪ್ರಾಧಿಕಾರದಲ್ಲಿ ಮಾಡಿ ಅಲ್ಲಿರ್ತಕ್ಕಂಥ ಅವ್ರ ಪಾರ್ಟಿಯ ಮುಖಂಡರುಗಳಿಗೆ ಕಾರು ಮತ್ತೆ ಅವ್ರು ಓಡಾಡೋದಕ್ಕೆ ಐಷಾರಾಮಿ ಸೌಲಭ್ಯಗಳನ್ನ ಕೊಡೋದಕ್ಕೆ ದೇವಸ್ಥಾನ ಜನಗಳನ್ನ ಬಳಕೆ ಮಾಡ್ತಾ ಇರ್ತಕ್ಕಂಥ ಒಂದು ನಿಜಕ್ಕೂ ಇದು ಒಂದು ರೀತಿಯ ವಿಪರ್ಯಾಸ. ಹಂಗಿರ್ತಕ್ಕಂಥ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಇಪ್ಪತ್ತು ಸಾವಿರ ಹಣ ಕೊಟ್ಟಿ ಕೋಟಿ ಹಣ ಕೊಟ್ಟಿದ್ದಾರೆ. ಜಲ್ ಜೀವನ್ ಮಿಷನ್ ಅಲ್ಲಿ ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಕೊಟ್ಟಿದ್ದಾರೆ. ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ಗೆ ಆರು ಸಾವಿರ ಕೋಟಿ ಹಣ ಕೊಟ್ಟಿದ್ದಾರೆ. ರೈಲ್ವೆ ನಿಲ್ದಾಣಗಳನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಐನೂರು ಕೋಟಿ ಹಣ ಕೊಟ್ಟಿದ್ದಾರೆ. ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡ್ಬೇಕಂತೇಳಿ ಟಾಯ್ಲೆಟ್ಗಳನ್ನ ಕೊಟ್ಟು ಕರೋನಾ ಸಂದರ್ಭದಲ್ಲಿ ವ್ಯಾಕ್ಸಿನ್ಗಳನ್ನ ಹಾಕಿ ಇಡೀ ದೇಶದಲ್ಲಿರ್ತಕ್ಕಂಥ ಎಂಬತ್ತು ಕೋಟಿ ಕುಟುಂಬಕ್ಕೆ ಸುಮಾರು ಮೂವತ್ತೆರಡು ತಿಂಗಳು ಉಚಿತವಾಗಿ ಒಬ್ಬರಿದ್ರೆ ಹತ್ತು ಕೆಜಿ, ಇಬ್ಬರಿದ್ರೆ ಇಪ್ಪತ್ತು ಕೆಜಿ, ಮೂವರಿದ್ರೆ ಮೂವತ್ತು ಕೆಜಿ, ಎಲ್ಲಾ ಜಾತಿ ಜನಾಂಗಕ್ಕೂ ನಮ್ಮ ಭಾರತೀಯರು ನಾವೆಲ್ಲ ಒಂದೇ ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನು ಬಜೆಟ್ ಅಲ್ಲಿ ಹಣ ಕೊಟ್ಟು ಇವತ್ತು ಕರ್ನಾಟಕದ ಒಟ್ಟಾರೆ ಡೆವಲಪ್ಮೆಂಟ್ಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಹಣ, basavaraj bommai ಅವರು ಕೊಟ್ಟಿರ್ತಕ್ಕಂಥ ಹಣ, ಯಡಿಯೂರಪ್ಪ ಅವರು ಕೊಟ್ಟಿರ್ತಕ್ಕಂಥ ಹಣದಲ್ಲಿ ಇವತ್ತೇನು ಡೆವಲಪ್ಮೆಂಟ್ ನಡೀತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ಅವ್ರ ಎಂ ಎಲ್ ಎಗಳಿಗೆ ಎರಡು ಕೋಟಿ ಹಣವನ್ನು ಕೊಡೋದಕ್ಕೆ ಇವ್ರ ಹತ್ರ ಹಣ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವ್ರ ಖಜಾನೆಯನ್ನ ಖಾಲಿ ಮಾಡಿ ಇವತ್ತು ಕರ್ನಾಟಕ ಜನತೆಗೆ ಮೋಸ ಮಾಡಿರ್ತಕ್ಕಂಥ ಈ siddaramaiah ನವರು ಹದಿನಾರನೇ ಸಲ ಇವ್ರೇನು ಬಜೆಟ್ ಮಂಡನೆ ಮಾಡಕ್ ಹೋಗ್ತಾರೆ. ಇದು ನಿಜಕ್ಕೂ.
ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದಕ್ಕೋಸ್ಕರ siddaramaiah, ನೀವು ಇವತ್ತಿನ ಬಜೆಟ್ ಏನು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸಗಳನ್ನ ಮಾಡಿ ಈ ಬಜೆಟ್ ಅನ್ನ ಮಂಡಿಸ್ತಾ ಇದ್ದೀರಿ. ನಿಮ್ಮಲ್ಲಿ ಬಿಡಿಕಾಸು ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡಲೇ ನೀವು ಕರ್ನಾಟಕದ ಜನತೆಯನ್ನ ಐದು ಗ್ಯಾರಂಟಿಗಳನ್ನ ಹೇಳಿ ಇವತ್ತು ಯಾವುದೇ ಗ್ರಾಮಕ್ಕೆ ಹೋದ್ರೆ ಹೆಣ್ಮಕ್ಳಿಗೆ ಹತ್ತರಿಂದ ಹದಿನೈದು ಜನಕ್ಕೆ ಮಾತ್ರ ಎರಡು ಸಾವಿರ ಕೊಡ್ತಾ ಇರೋದು. ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರೆ ಅದನ್ನು ಕೊಟ್ಟಿಲ್ಲ ನೀವು. ನಿರುದ್ಯೋಗ ಭತ್ಯೆ ಕೊಡ್ತೀನಿ ಮೂರ್ ಸಾವಿರ ಯುವಕರಿಗೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅದನ್ನು ಕೊಟ್ಟಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡಲೇ ನೀವು ಕರ್ನಾಟಕದ ಜನತೆಯನ್ನ ಕ್ಷಮೆಯನ್ನ ಯಾಚಿಸಿ ಕೂಡಲೇ ರಾಜೀನಾಮೆ ಕೊಡ್ಬೇಕಂತ ಹೇಳ್ಬಿಟ್ಟು ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.